ಅಸ್ಸಲಾಮು ಅಲೈಕುಮ್. ನನ್ನ ಪೇರು ಮೊಹಮ್ಮದ್ ಆಶಿಫ್. അങ്ങനെ ബാബ ഈ ആയത്ത് വിട്ടുപോയി. ನಂಗೆ ಎತ್ತರ ಬೇಜಾರಾಯ್ತು. ಈ ನಾನಂಗ ಕೇಟಂಡುಲ್ಲ. ಈ ಬ್ಯಾಂಕ್ನಾಗ ಈ ಅಗತ್ತು ಕೇಟಂಡುಲ್ಲ. ನಂಗೆ ಈ ಅವತ್ತು എടുക്കാനുണ്ട്. ಎತ್ತರ ಬೇಜಾರಾಯ್ತು. ನನ್ನ ಉಮ್ಮ ರೋಡ್ ಮುಂದೆ ಒಲೆ ನಿಂಗೆ ಹೆಲ್ಪ್ ಬಿಟ್ಟು ಹೋಯ್ತು. ನಂಗೆ ಬೇಜಾರಿಲ್ಲ. ಉಮ್ಮ ಬಾಪ, ಉಮ್ಮ ಗಂದ್ರೆ ನಿಡ್ಕರು ಬಾಪಾರು ಬಾಬಾ ಬಾಬಾ.
ಅಸ್ಸಲಾಮು ಅಲೈಕುಮ್. ಇದು ಚಂಡ ಮರ್ಚಿಂಚಿರ ಮಕ್ಕ ನಾಲ್ಕಲ್ಲಿ ಏಳ ಮುಗು ಬಂದರು. ಅದಕ್ಕೆ ಹೆಂಗ ಹಾಕಿಟ್ಟು ಒಂದು ಸಹಾಯ ಹಾಕರು. ನಂಗೆ ಬೇರೆ ಎಂದು ಬೇಡ, നിങ്ങൾ ಸಹಾಯ. ನಾಲ್ಕಲ್ಲಿ ನೋಟಿಸ್ ಕಟ್ಟಿಂಡುള്ള ಬ್ಯಾಂಕ್ ಹೆಂಗ ಹಾಕಿಟ್ಟು ಯಾಗ ಒಂದು ನಂಗೆ ಉಳಿಸಿತು.
ಅಸ್ಸಲಾಮು ಅಲೈಕುಮ್, ನಮಸ್ತೆ ನನ್ನೆಲ್ಲ ಆತ್ಮೀಯ ಸಹೋದರರೇ. ನಾನಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಒಂದು ಗಂಜಿಮಠ ಸಮೀಪದ ಕುಕ್ಕಟ್ಟೆ ಎಂಬ ಒಂದು ಕುಗ್ರಾಮದಲ್ಲಿದ್ದೇನೆ. ಬಹಳಷ್ಟು ಒಂದು ಆ ಊರಲ್ಲಿರುವಂತಹ ಇಲ್ಲಿಯ ಮಸೀದಿ ಅಧ್ಯಕ್ಷರಾಗಿರ್ಬೋದು, ಮದ್ರಸಾ ಅಧ್ಯಕ್ಷರಾಗಿರ್ಬೋದು, ಅದೇ ರೀತಿ ಅವರ ಕುಟುಂಬ ಆಗಿರ್ಬೋದು, ಅದೇ ರೀತಿ ಮಕ್ಕಳಾಗಿರ್ಬೋದು ಇಲ್ಲಿ ನಿಂತಿದ್ದಾರೆ. ಯಾಕಂತ ಹೇಳಿದ್ರೆ, ಒಂದು 15 ದಿವಸಗಳ ಹಿಂದೆ ಒಂದು ಆಟೋ ರಿಕ್ಷಾ ಚಾಲಕನಾಗಿ, ಸಮಾಜ ಸೇವಕನಾಗಿ, ಊರಿಗೂ ಹಾಗೂ ಕುಟುಂಬಕ್ಕೂ ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ದಂತಹ, ಜನರಿಗೆ ಬಹಳಷ್ಟು ಬೇಕಾದಂತಹ ಒಬ್ಬ ವ್ಯಕ್ತಿ ಮೊಹಮ್ಮದ್ ನಜೀರ್, 45-46 ವರ್ಷದ ಮೊಹಮ್ಮದ್ ನಜೀರ್ ಎಂಬ ಸಹೋದರ ಮಾರಣಾಂತಿಕವಾದ ಕ್ಯಾನ್ಸರ್ಗೆ ತುತ್ತಾಗಿ ಇಹಲೋಕ ತ್ಯಜಿಸಿದ್ದಾರೆ. ಬಹಳಷ್ಟು ನೋವಿನ ವಿಚಾರ ಅಂತ ಹೇಳಿದ್ರೆ, ಆ ನಜೀರ್ ತನ್ನ ಮರಣದ ಮುಂಚೆ ತಾನು ಆರೋಗ್ಯವಂತ ಆಗಿರುವ ಸಮಯದಲ್ಲಿ, ತಾನು ರಿಕ್ಷಾದಲ್ಲಿ ದುಡಿಯುತ್ತಿರುವಂತಹ ಸಮಯದಲ್ಲಿ ತನ್ನ ಕುಟುಂಬಕ್ಕೆ ಆಸರೆಯಾಗಿ, ತನ್ನ ಮಕ್ಕಳಿಗಾಗಿ, ತನ್ನ ಹೆಂಡತಿಗಾಗಿ, ತನ್ನ ಕುಟುಂಬಕ್ಕಾಗಿ ಒಂದು ಮನೆಯನ್ನು ನಿರ್ಮಿಸಿದ್ರು. ಆ ಮನೆ ಒಂದು ಬ್ಯಾಂಕಿಂದ ಲೋನ್ ತೆಗೆದಾಗಿತ್ತು ಮನೆ ನಿರ್ಮಿಸಿದಂಥದ್ದು. ಒಂದು ಬಡವನಿಗೆ ಅದು ಮಾತ್ರ ಸಾಧ್ಯ ಅಲ್ಲದೆ ಸ್ವಂತ ಹಣ ಹಾಕಿ ಎಲ್ಲಿಂದಲೂ ಸಾಧ್ಯವಿಲ್ಲ. ಅದಕ್ಕಾಗಿ ನನ್ನೆಲ್ಲ ಆತ್ಮೀಯ ಸಹೋದರ, ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಆ ಮನೆ ನಿರ್ಮಿಸಿದಾಗಿನಿಂದಲೂ ಅನಾರೋಗ್ಯದಿಂದ ಬಳಲಿದ್ದಂತಹ ಆತ್ಮೀಯ ಸಹೋದರ ಕಳೆದ 10 ತಿಂಗಳ ಹಿಂದೆ ಒಂದು ಮಾರಕವಾದ ನಾಲಿಗೆ ಕ್ಯಾನ್ಸರ್ಗೆ ತುತ್ತಾಗಿ ಬಹಳಷ್ಟು ತಾನು ದುಡಿಯುತ್ತಿದ್ದಂತಹ ರಿಕ್ಷೆಯನ್ನಾಗಿರ್ಬೋದು ಎಲ್ಲವನ್ನು ಸಂಪತ್ತನ್ನು ಕುಟುಂಬದಲ್ಲಿರುವಂತಹವರು ಸಹಾಯ ಮಾಡಿ, ಊರವರೆಲ್ಲ ಸಹಾಯ ಮಾಡಿ ಅವರನ್ನು ಉಳಿಸಲು ನೋಡಿದರು. ಅದು ಸಾಧ್ಯವಾಗದೆ ಅವರು 15-25 ದಿವಸಗಳ ಹಿಂದೆ ಇಹಲೋಕ ತ್ಯಜಿಸಿದ್ದಾರೆ. 5 ವರ್ಷದ 5ನೇ ಕ್ಲಾಸಿಗೆ ಶಾಲೆಗೆ ಹೋಗುವಂತಹ, 3ನೇ ಕ್ಲಾಸ್ಗೆ ಹೋಗುವಂತಹ ಎರಡು ಪುಟ್ಟ ಮಕ್ಕಳು ಯತೀಮಾಗಿದ್ದಾರೆ. ಯತೀಮ್ ಮಾತ್ರವಲ್ಲದೆ ಅವರು ಅವತ್ತು ಯಾವಾಗ ಬ್ಯಾಂಕಿಂದ ಸಾಲ ತೆಗೆದು ಮನೆ ಕಟ್ಟಿದ್ದಾರೋ ಆ ಸಾಲವನ್ನು ತೀರಿಸಲಾಗದೆ ಇವತ್ತು ಬ್ಯಾಂಕಿಂದ 10 ಲಕ್ಷ ರೂಪಾಯಿಯ ಒಂದು ಜಪ್ತಿ ನೋಟಿಸ್ ಅನ್ನು ಬಂದಿದೆ. ಅದರ ರೆಕಾರ್ಡ್ಸ್ ನಾವು ನಿಮ್ಮ ಮುಂದೆ ಇಡ್ತೇವೆ. ಜಪ್ತಿ ನೋಟಿಸ್ ಬಂದಿದೆ. ಒಂದು 2, 5 ದಿನ, 3 ದಿವಸದ ಒಳಗೆ ಆ ಮನೆಯನ್ನು ಖಾಲಿ ಮಾಡಿ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಹರಾಜಿಗೆ ಇಡ್ತೇವೆ. ಯುದ್ಧದಲ್ಲಿ ಕುಳಿತಂತಹ ಸಹೋದರಿ ಇವತ್ತು ತನ್ನ ರೂಮ್ ಒಳಗಿಂದ.